ಫ್ರೆಂಡ್ಸ್ ಎಲ್ಲರಿಗೂ ಎಲ್ಲರಿಗೂರ್ ಕಾರ್ಟೂನ್ ಬಂದಿರೋ ಕಾರಣ ಜನ ನಮ್ಮ ಕಾರ್ಟೂನ್ ಚಾನಲ್ಗೆ ಸಪೋರ್ಟ್ ಮಾಡ್ತಿದ್ದೀರಾ ತುಂಬಾ ಖುಷಿ ಆಗ್ತಾ ಇದೆ ನಮ್ಮ ಅವಳಿ ಜವಳಿ ಅಕ್ಕ ತಂಗಿಯರ ಕತೆಗೆ ತುಂಬಾನೇ ಸಪೋರ್ಟ್ ಮಾಡ್ತಿದ್ದೀರಾ ಹೋಲ್ಡ್ ಮಾಡಿದೀನಿ ರೆಡಿ ಮಾಡೋದಿದೆ ಹಾಗಾಗಿ ಸ್ವಲ್ಪ ಟೈಮ್ ತಗೊಂಡಿದ್ದೀನಿ ಹಾಗೆ ಫ್ರೆಂಡ್ಸ್ ನಮ್ದು ಇನ್ನೊಂದು ಹೊಸ ಚಾನಲ್ ಇದೆ ಅದು ನಮ್ಮ ಸುಬ್ಬಲಕ್ಷ್ಮಿ ಅವರದು ಸುಬ್ಬಲಕ್ಷ್ಮಿ ಯಾರು ಅಂತ ಸಿರಿ ಕಾರ್ಟೂನ್ ಸ್ಟೋರಿ ಚಾನಲ್ ಅಲ್ಲಿ ಇವರೇ ನಮ್ಮ ಹೀರೋಯಿನ್ ಇವರ ಹೆಸರು ಸುಬ್ಬಲಕ್ಷ್ಮಿ ಅಂತ ಇದು ನಮ್ದೇ ಚಾನಲ್ ಹೇಗೆ ಈ ಲಕ್ಷ್ಮಿಗೆ ಈ ಲಕ್ಷ್ಮಿ ಚಾನಲ್ ಗೆ ಸಪೋರ್ಟ್ ಮಾಡಿದ್ರು ಹಾಗೇನೆ ಸುಬ್ಬಲಕ್ಷ್ಮಿ ಚಾನಲ್ ಗೂ ಕೂಡ ಸಪೋರ್ಟ್ ಮಾಡಿ ಫ್ರೆಂಡ್ಸ್ ಸ್ಟೋರಿ ತುಂಬಾನೇ ಚೆನ್ನಾಗಿದೆ ಒಂದ್ಸರಿ ಆ ಚಾನಲ್ ಗೆ ವಿಸಿಟ್ ಮಾಡಿ ನೋಡಿ ಲಿಂಕ್ ಅನ್ನ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ ಇನ್ನೊಂದ್ಸರಿ ಚಾನಲ್ ನೇಮ್ ನ ಹೇಳ್ತಾ ಇದೀನಿ ಸಿರಿ ಕಾರ್ಟೂನ್ ಸ್ಟೋರಿ ಎಸ್ ಐ ಆರ್ ಐ ಅಂತ ಕೊಡಿ ಆಮೇಲೆ ಕಾರ್ಟೂನ್ ಸ್ಟೋರಿ ಅಂತ ಕೊಡಿ ಆ ಚಾನಲ್ ಅಲ್ಲೂ ಕೂಡ ಪ್ರತಿದಿನ ವಿಡಿಯೋ ಪ್ರಸಾರ ಆಗುತ್ತೆ ಈಗಾಗಲೇ ಮೂರು ಎಪಿಸೋಡ್ ಆಗಿದೆ ಅಬ್ಬಾ ಏನು ಗೊತ್ತಾ ಫ್ರೆಂಡ್ಸ್ ನಮ್ಮ ಸುಬ್ಬಲಕ್ಷ್ಮಿ ಸಂಸಾರ ಸ್ಟೋರಿಲಿ ಸುಬ್ಬಲಕ್ಷ್ಮಿ ಗೋಳ್ನ ನೋಡೋದಕ್ಕೆ ಆಗಲ್ಲ ಬರೀ ನೋವು ನೋವು ನೋವೆ ಕೊನೆವರೆಗೂ ಹ್ಮ್ ಅವಳು ತುಂಬಾನೇ ನೋವು ತಿಂತಾಳೆ ತುಂಬಾ ಜನ ಹೆಣ್ಮಕ್ಳ ಜೀವನದಲ್ಲಿ ಇದೇ ರೀತಿ ಆಗಿರಬಹುದು ನನಗಂತೂ ಅವ್ಳ ಕತೆ ಕೇಳಿ ಕಣ್ಣ ನೀರೆ ಬಂತಪ್ಪ ಹ್ಮ್ ನೀವು ಕೂಡ ಅವಳ ಕತೆನ ಕೇಳ್ಬೇಕಲ್ವಾ ಅದಕ್ಕೆ ಅವಳ ಚಾನಲ್ ನೋಡಿ ಅವಳ ಕಥೆಗಳನ್ನು ನೋಡಿ ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಖಂಡಿತವಾಗ್ಲೂ ನಿಮ್ಮೆಲ್ಲರಿಗೂ ಇಷ್ಟ ಆಗೇ ಆಗುತ್ತೆ ಅನ್ಕೊಂಡಿದೀನಿ ಹಾ ಫ್ರೆಂಡ್ಸ್ ಈ ಲಕ್ಷ್ಮಿಗೆ ಹೇಗೆ ಸಪೋರ್ಟ್ ಮಾಡಿದ್ರೋ ಹಾಗೆ ಈ ಸುಬಲಕ್ಷ್ಮಿಗೂ ಸಪೋರ್ಟ್ ಮಾಡಿ ಈ ನಮ್ಮ MSN ಬ್ಯಾಂಗ್ಳೂರ್ ಕಾರ್ಟೂನ್ ಚಾನೆಲ್ ಹಾಗೆ ಸಿರಿ ಕಾರ್ಟೂನ್ ಸ್ಟೋರಿ ಚಾನೆಲ್ ಕೂಡ ಒಬ್ಬರದೇ ಆಗಿರುತ್ತೆ ನನ್ನ ಸ್ಟೋರಿನ ಇಷ್ಟ ಪಡ್ತಿರಾ ಅಲ್ವಾ ಹಾಗಿದ್ರೆ ಬೇಗ ಹೋಗಿ ನೋಡಿ ನಮ್ಮ ಚಾನೆಲ್ ಲೋಗೋ ಬಂದ್ಬಿಟ್ಟು ಹೀಗಿರುತ್ತೆ ಮೇಲ್ ಕಾಣಿಸ್ತಿದೆಯಲ್ಲ ಸಿರಿ ಕಾರ್ಟೂನ್ ಸ್ಟೋರಿ ಅಂತ ಇದೆ ನಮ್ಮ ಚಾನೆಲ್ ಇದ್ರ ಲಿಂಕ್ ನ ಕೂಡ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ ಇದೆ ವಿಡಿಯೋದಲ್ಲಿ ಹಾಕಿರ್ತೀನಿ ಡಿಸ್ಕ್ರಿಪ್ಷನ್ ಅಲ್ಲಿ ಹೋಗಿ ಚೆಕ್ ಮಾಡಿ ಹಾಗೆ ಇವತ್ತು ಎಷ್ಟು ಜನ ಸಬ್ಸ್ಕ್ರೈಬ್ ಆಗ್ತೀರಾ ಅಂತ ನಾನು ಕೂಡ ಕಾಯ್ತಾ ಇರ್ತೀನಿ ಹಾ ಫ್ರೆಂಡ್ಸ್ ನಾನು ಕೂಡ ಕಾಯ್ತಾ ಇರ್ತೀನಿ ಈಗಾಗಲೇ ಮೂರು ಎಪಿಸೋಡ್ ಆಗಿದೆ ಫ್ರೆಂಡ್ಸ್ ದಯವಿಟ್ಟು ವೆಯ್ಟ್ ಮಾಡಬೇಡಿ ಪಟಾಪಟ್ ಅಂತ ಹೋಗಿ ನೋಡಿ ಮುಂದಿನ ವಿಡಿಯೋದಲ್ಲಿ ಅದಷ್ಟು ಬೇಗ ಸಿಗ್ತೀನಿ ಹಾ ಫ್ರೆಂಡ್ಸ್ ನಾನು ಕೂಡ ಎಲ್ಲರಿಗೂ ಧನ್ಯವಾದ ನಮಸ್ಕಾರ